Hi guys, welcome back to our channel. ಇವತ್ತು ನಾನು DailyVlog ಮಾಡ್ತಾಯಿದ್ದೀನಿ. ಅಂದರೆ saturday ಸಂಡೇ ನಂದು vlog ಹೇಗಿರುತ್ತೆ ಅದನ್ನು vlog ಮಾಡ್ತಾಯಿದ್ದೀನಿ. ಫಸ್ಟು ಮಾರ್ನಿಂಗ್ ಎದ್ದಿದ ತಕ್ಷಣ ಖಾಲಿ ಹೋಟೆಲ್ ಫಸ್ಟು ನೀರು ಕುಡಿದು ಬಿಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಕುಡಿತಾ ಇರ್ತೀನಿ. ಮತ್ತು ನೇಚರ್ನ ಎಂಜಾಯ್ ಮಾಡ್ತಾ ಇರ್ತೀನಿ. ಗ್ರೀನರಿ ಜಾಸ್ತಿ ನೋಡಬೇಕಂತೆ, ನಮ್ಮ ಕಣ್ಣಲ್ಲಿ ನಾವು ಎಷ್ಟು ಗ್ರೀನರಿ ನೋಡ್ತೀರೋ ಅಷ್ಟು ಮನಸ್ಸು ಸ್ವಲ್ಪ ಕೂಲಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಕುತ್ಕೊಂಡಿರ್ತೀನಿ, ಪಕ್ಷಿಗಳ ಸೌಂಡ್ ಕೇಳಿಸ್ತಾ ಸ್ವಲ್ಪ ಹೊತ್ತು ಹಂಗೇ ಆರಾಮಾಗಿ ಕೂತಿರ್ತೀನಿ ನಾನು.
ಬೇಬಿ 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 ಮಾ ಬೋವಿ ಹಾಯ್.
ಫಸ್ಟು ಆಗಿದ ತಕ್ಷಣ ಮಾರ್ನಿಂಗ್ ಎಷ್ಟಾಗುತ್ತೋ ಅಷ್ಟು ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀನಿ. ಅಂದರೆ ಮಾರ್ನಿಂಗೇ ಕೆಲಸ ಮಾಡೋಕೆ ಆದಷ್ಟು ಟ್ರೈ ಮಾಡ್ತೀನಿ, ಆಮೇಲೆ ಅಂದರೆ ಇಂಟ್ರೆಸ್ಟ್ ಬರಲ್ಲ. ಅದಕ್ಕೆ ಮಾರ್ನಿಂಗೇ ನೈಟು ಎಲ್ಲ ವಾಶ್ ಮಾಡಿರೋದೆಲ್ಲ ಎತ್ತಿಟ್ಟಿದ್ದೆ, ಅದನ್ನು ಫೋಲ್ಡ್ ಮಾಡಿಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೀನಿ. ಇನ್ನೊಂದು, ನಾವು ಬಟ್ಟೆ ಫೋಲ್ಡ್ ಮಾಡೋವಾಗ ಈ ಥರ ಮಡಚಿ ಇಡಬೇಕು. ಅಂದರೆ 4 ಭಾಗ ಇಡೋ ಥರ ಈ ಥರ ಇಡಬೇಕು. ನೋಡಿ, ಈ ಥರ ಏನಾದರೂ ಸೈಡ್ಗೆ ಈ ಥರ ಇಟ್ಟರೆ ಎಲ್ಲನೂ ಮೆಸ್ಸಿ ಮೆಸ್ಸಿಯಾಗೇ ಕಾಣುತ್ತೆ. ನಮಗೆ ಬೇಗ ಅಯ್ಯೋ ಕಬೋರ್ಡು ಕ್ಲೀನ್ ಆಗಿಲ್ಲ, ಗಲೀಜಾಗಿದೆ ಅಂತ ಬೇಗ ಅನಿಸ್ಬಿಡುತ್ತೆ. ನೋಡಿ, ಈ ಥರ ಇಟ್ಟರೆ ನಮಗೆ ಅದು ಮೆಸ್ಸಿ ಥರ ಫೀಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನ ಯಾವತ್ತೂ ಈ ಥರ ಇಡಬಾರ್ದು. ಹಿಂಗೆ ಬೇರೆ ಸೈಡ್ ಬರುತ್ತಲ್ಲ ಫೋಲ್ಡ್ ಮಾಡಿರೋದು ಇನ್ನೊಂದು ಸೈಡು, ಆ ಥರ ಇಟ್ಬಿಟ್ರೆ ನೋಡೋಕ್ಕೂ ಕ್ಲೀನಾಗಿರುತ್ತೆ ಮತ್ತು ಆರ್ಗನೈಸ್ ಥರ ಇರುತ್ತೆ. ಒಂದು ತಿಂಗಳು 2 ತಿಂಗಳು ತಲೆ ಕೆಡಿಸ್ಕೊಳ್ಳೋದೇ ಬೇಕಾಗಿರಲ್ಲ. ನಮ್ದು ಆಲ್ಮೋಸ್ಟು ಕಬೋರ್ಡೆಲ್ಲ ಜಾಸ್ತಿ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇರಲ್ಲ, ಯಾಕಂದರೆ ಯಾವಾಗಲೂ ಹಿಂಗೆ ಇರುತ್ತಲ್ಲ, ನೋಡೋಕ್ಕೂ ಕ್ಲೀನ್ ಅಂತ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಈ ಥರ ಇಟ್ಕೊಳ್ಳಿ. ಮತ್ತು 4 ಭಾಗ ಥರ ಆದರೆ ಜಾಗ ಇದ್ದರೆ 4 ಭಾಗ ಥರ ಮಾಡಿಟ್ಕೊಳ್ಳಿ. ಒಂದೇ ರೋದಲ್ಲಿ ಇಟ್ರು ಅದು ಒಂದು ಎತ್ತಬೇಕಾದ್ರೆ ಇನ್ನೊಂದು ಬಿದ್ದೋಗುತ್ತೆ. ಅದಕ್ಕೆ 4 ರೋ ಇಟ್ಟರೆ ನಾವು ಎತ್ಕೊಳ್ಳೋಕ್ಕೂ ಒಂದು 2 ಬಟ್ಟೆ ಅಷ್ಟೇ ಇರುತ್ತೆ ಕೆಳಗಡೆ, ಆರಾಮಾಗಿ ಎತ್ಕೊಂಡು ಮತ್ತು ಇನ್ನು ಮಿಕ್ಕಿದ್ನೆಲ್ಲ ಹಾಗೆ ಇಡ್ಬೋದು. ಅದಕ್ಕೆ ಇದು ನಂದೊಂದು ಸಜೆಷನು, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನೋಡಿ, ಶಾರ್ಟ್ಸ್ ಕೂಡ ಹೀಗೆ ಇಟ್ಟಿದ್ದೀನಿ, ಎಲ್ಲ ಪ್ಯಾಂಟು ಶಾರ್ಟ್ಸು ಎಲ್ಲನೂ ನಾಲ್ಕು ನಾಲ್ಕು ಭಾಗ ಮಾಡಿಬಿಟ್ಟಿದ್ದೀನಿ. ಅಂದರೆ ಆರಾಮಾಗಿ ತಗೋಬೋದು, ಆರಾಮಾಗಿ ಇಡ್ಬೋದು ಅಂತೇಳ್ಬಿಟ್ಟು ಬೇಗ ಮೆಸ್ಸಿ ಆಗಲ್ಲ ಅಂತ ಅಷ್ಟೇ.
ಮೂತಿ.
ಏನು ಸಮಾಚಾರ?
ಹ್ಞೂ, ಮುದ್ದೋಳ್ ಥರ ಎಲ್ಲ.
ಹಲೋ, ಏನು ಸಮಾಚಾರ?
ಮುದ್ದೋಳ ಐತೆ.
ಅಯ್ಯೋ, ಅವಳು ಅದಕ್ಕೂ ಏನೋ ಐತೆ, ಏನದು?
ಹ್ಞೂ, ಮುದ್ದೋಳ್ ಥರ ಐತದೆ.
ಹ್ಞೂ
ಏನಿಲ್ಲ.
ಹ್ಞೂ
ಏನಿಲ್ಲ ಅನ್ಕೊಂತೀನಿ.
ಹಾಕಿದ್ರೆ ತಿನ್ನಬೇಕು, ಹಂಗೆ ಬಿಟ್ಟರೆ ಊಟನ. ಹಾಂ, ಇರು, ಮೇಲೆ ಹೋಗಿ ಎತ್ಕೊಬತ್ತೀನಿ, ಇರು ಸ್ವಲ್ಪ ಹೊತ್ತು ಬಿಟ್ಟು.
ಏನು ಎತ್ಕೊಂಬತ್ತೀಯ ಸ್ವಲ್ಪ ಹೊತ್ತು ಬಿಟ್ಟು?
ಪೆಡಿಗ್ರೆ ಏನಂತಾರಲ್ಲ,
ಅವ್ರ ಗಿನ್ನೆನೇ ಎತ್ಕೊಂಬಂದ್ಬಿಡು, ಬಿಟ್ಟಾರಲ್ಲ ಹೆಂಗೋ.
ಗಿನ್ನೆ ಇಡ್ಬೋದು.
ಹೌದು, ಏನು ಹಾಕ್ದೆ ನೀನು?
ಇವಾಗ ಮಳೆ ಗಾಳಿ ಬಂದರೆ ಅದು ಎಲ್ಲೋಗುತ್ತೋ ಏನೋ.
ಆ ಗಿನ್ನೆ ಅಲ್ಲ, ಇವ್ರದ್ದು ಗಿನ್ನೆ. ಯಾಕೆ ಮುದ್ದೋಳಿದಂಗೆ ಐತಿದು.
ಹ್ಞೂ
ಹಂಗೆ ಐತೆ ಉದ್ದುದ್ದ. ಹಾಂ, ಚೆನ್ನಾಗಿಲ್ಲ ಬಿಡು, ತೆಗಿಬಿಡು. ನಾವು ಇನ್ನೂ ಹೇರ್ ಕಟ್ ಮಾಡಬೇಕು.
Oh my god.
ಮತ್ತು ಸಂಡೇ ನಾವು ಚಿಕ್ಕಬಳ್ಳಾಪುರ್ಗೆ ಹೋಗ್ಬೇಕಾಗಿತ್ತು, ಒಂದು ಫಂಕ್ಷನ್ ಇತ್ತು. ಅದಕ್ಕೆ ಕಾರೆಲ್ಲ ರೆಡಿ ಮಾಡಿಸ್ತಾ ಇದ್ರಿ. ಅದು ಸ್ವಲ್ಪ ಟೈಯರೆಲ್ಲ ಪಂಚರ್ ಆಗಿತ್ತು, ಏನೋ ಗೊತ್ತಿಲ್ಲ, ಬ್ಲೋ ಜಾಸ್ತಿ ಹೋಗ್ತಾ ಇತ್ತು. ಅದಕ್ಕೋಸ್ಕರ ಹೋಗಿ ತರ್ಸೋಣ ಅಂತೇಳ್ಬಿಟ್ಟು ತರಿಸಿದ್ರಿ. ಇದು ತುಂಬ ಕಿತ್ತ ಖರ್ಚಾಗ್ತಾಯಿದೆ. ಅದಕ್ಕೆ ನಾವು ಒಂದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರಿ, ಎಷ್ಟೋ 1000 ಚೇಂಜ್ ಏನೋ ಟೈಯರ್ನ ಬ್ಲೋ ಹೊಡಿಯೋದು, ಅದು ತರಿಸ್ಬೇಕು.
ಹ್ಞೂ, ಇರ್ಬೋದೇನೋ, ಇನ್ನೂ ಇರಲಿಲ್ಲ.
ಮತ್ತೆ ಇವಾಗ ನಾಳೆ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀರಲ್ಲ, ಏನಾಗಲ್ಲ?
ಹ್ಞೂ, ಅದು ಆಮೇಲೆ ಹೋಗಿ ಚೆಕ್ ಮಾಡಿಸ್ಬೇಕು.
ದೊಡ್ಡದೇ ಎತ್ಕೊಂಬರೋಣ ಅನ್ಕೊಂಡೆ, ಅದು ಪೈಪ್ ಬೆಳ್ಮಾಬಿಟ್ಟಿದ್ದೀವಿ, ಫುಲ್ ಉದ್ದ ಇರುತ್ತೆ.
ಹಾಂ, ಈ ಗಾಡಿಗೆ ಇತ್ತು, ಇನ್ನೊಂದು ಚಿಕ್ಕ ಗಾಡಿಗೆ ಇರಲಿಲ್ಲ.
ಹಾ,
ಅದು ಸೇಲ್ ಮಾಡ್ಬೇಕಾ ಟೈಮಲ್ಲಿ ಕೇಳಿದ್ರು ಅವರು, ಇದನ್ನ ಇದರಲ್ಲಿ ಇರೋದು ಎತ್ತು ಕೊಟ್ಬಿಟ್ಟು.
ಈ ಸತಿ ಹೋದ್ರೆ ತರ್ತೀನಿ, ನನ್ನ ಗಾಡಿಯಲ್ಲೂ ಇಲ್ಲ.
ಏನು?
ಗಾಡಿ ಪಂಚರ್ ಆಗಿತ್ತು. ಹಾಂ,
ಹ್ಮ್.
ತುಂಬ ಕೆಲಸ ಇತ್ತು ಇವತ್ತು. saturday ಬೇರೆ ವೀಕೆಂಡು, ಕೆಲಸಗಳ ಮೇಲೆ ಕೆಲಸಗಳು. ಗಾಡಿ ರೆಡಿ ಆಗಿಲ್ಲ ಅಂದರೆ ಆಗಲ್ಲ ಕೆಲಸ. ಅದಕ್ಕೆ ಫಸ್ಟ್ ಬೆಳಗ್ಗೆನೆ ಗಾಡಿ ರೆಡಿ ಮಾಡಿದ್ದೆ. ಏನೋ ಪಂಚರ್ ಆಗಿತ್ತು ಅಂತ ಅಂದ್ಕೊಂಡೆ, ಪಂಚರ್ ಏನೂ ಇರಲಿಲ್ಲ. ಆದರೆ ಆ ಏರ್ ಹಾಕೋ ಜಾಗದಲ್ಲಿ ಏನೋ ಗಾಳಿ ಹೋಗ್ತಿತ್ತು ಅಂತ ಏನೋ ಮಾಡಿಕೊಟ್ಟ. ಆದರೂ ಇನ್ನೂ ಕನ್ಫರ್ಮೇಷನ್ ಇಲ್ಲ, ಸದ್ಯಕ್ಕೆ ರೆಡಿ ಮಾಡಿದ್ದಾನೆ. ಮತ್ತು ಶಾಪ್ ಹತ್ರ ಹೋಗಬೇಕು. ಹೆಂಗೋ ಹೆಂಗೋ ಪಾಪ ಅಷ್ಟು ದೂರದಿಂದ ಬಂದು ಏನೋ ಮಾಡಿಕೊಟ್ಟ. ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಸ್ವಲ್ಪ ಎಲ್ಲರೂ ನಾಷ್ಟ ಏನಾದ್ರು ಮಾಡ್ಕೊಬಿಡೋಣ.
ಸರಿ.
ಸ್ವಲ್ಪ ಹೊತ್ತು ಗಾಡಿ ಹಿಂಗೆ ರನ್ನಿಂಗಲ್ಲಿ ಹೀಟ್ ಆಗಲಿ,
ಹ್ಮ್.
ಈ ಥರ ಬ್ಯಾಟ್ರಿನೂ ಡೌನ್ ಆಗ್ಬಿಟ್ಟಿತ್ತಲ್ಲ,
ಹ್ಮ್.
ಹೋಗ್ಬೋದಾಗಿತ್ತು.
ಹ್ಮ್.
ಇವಾಗ ನೋಡು, ಇವಾಗ ನಾನು ಬೇರೆ ವೀಲ್ ಬ್ಯಾಲೆನ್ಸಿಂಗು,
ಹೇರ್ಸು ನಾನು ಇಷ್ಟು ಶಾರ್ಟ್ ಮಾಡಕ್ ಹೇಳೇ ಇಲ್ಲ. ಇವಾಗ ನೋಡು, ಏನ್ ಕ್ಲಿಪ್ ಹಾಕೊಂಡಿರ್ಬೇಕೇನೋ ನಾನು, ಬರ್ತಾನೆ ಇರುತ್ತೆ ಕೂದಲು.
ಇವಾಗ ವೀಲ್ ಬ್ಯಾಲೆನ್ಸಿಂಗು ಮತ್ತು ಇನ್ನೊಂದು ಮಾಡ್ತಾರೆ, ಅದು ಎರಡು ಮಾಡಿಸೋದಕ್ಕೆ 800 ರೂಪಾಯಿ ತೊಗೊತಾರೆ. ಇವಾಗ ಸುಮ್ಮನೆ 800 ರೂಪಾಯಿ ಕೊಟ್ಟು ಮಾಡಿಸ್ಬೇಕಾ ಇವಾಗ ಅಂತಾರೆ.
ಹ್ಮ್.
ಏನು ಅಷ್ಟು ಆಗಿಲ್ಲಲ್ಲ ಅಂತ ಅದಕ್ಕೆ ಒಂದು ರೈಡ್ ಹೋಗ್ತಾ ಇಲ್ಲ. ನನಗೇನು ಫೀಲ್ ಆಗ್ತಾಯಿಲ್ಲ, ನೀನು ಹಂಗೆ ಹೇಳ್ತಾ ಇದೀಯಾ.
ಅಂದ್ರೆ ನನಗೆ ಇದು ಇಲ್ಲಿ ಈ ಕಡೆ ಟೈರು ಡೌನ್ ಇದ್ದಂಗೆ ಅನಿಸ್ತೈತೆ, ಹಿಂಗ್ ಹಿಂಗ್ ಸ್ಲೈಡ್ ಆಗಿದ್ದಂಗೆ ಅನಿಸ್ತೈತೆ.
ಮೇ ಬಿ ಇವಾಗ ಏರ್ ಗಾಳಿ ತುಂಬಿಸಿರೋದಕ್ಕೆ ಹಂಗೆ ಕಾಣಿಸ್ತಾ ಇದೆ.
Baby baby
ಬೇಬಿಮ್ಮ ಸೂಪಿ
baby, show your face. Sit
ಕೂಚೋ. ಅಯ್ಯೋ, ಅವಳು ಫುಲ್ಲು ಮುಟ್ಬೇಡ ಅವಳನ್ನ, ಮುಟ್ಟಿದ್ರೆ ಜೋಶ್ ಬಂದ್ಬಿಡುತ್ತೆ.
sit.
ಕಣ್ಚುಪಿಮ್ಮ, ಕಣ್ಣನಿದೆ ಅಮ್ಮೋ ಬಂಗಾరికి ಕಣ್ಣು ತೆಗ್ರೆ. ಏ ಅದು ಇತ್ತಾಗೆ ಕಣ್ಣು ಗೀಜ ಬಂದೈತೆ ನೋಡಿ. నువ్వు నా బంగారికి ఇట్లా అయిపోయింది అని చూపిస్తాం. అయినా సైలెంట్గా ఉండాలి అక్కడ, చాలు నాకు. నువ్వు సైలెంట్గా ఉంటే చాలు అయినా.
ನಮ್ಮ ಬೇಬಿಗೆ ಕಣ್ಣತ್ರ ಏನೋ ಅದು ಪುಲ್ಪುರೆ ಅಂತಾರ ಏನಂತಾರೋ ಗೊತ್ತಿಲ್ಲ, ಹೋಗಿ ಕರೆಕ್ಟಾಗಿ ಕಣ್ಣು ಹತ್ರನೇ, ಅಂದರೆ ಕಣ್ಣಿಗೆ ಡಿಸ್ಟರ್ಬ್ ಆಗೋ ಥರನೇ ಬಂದುಬಿಟ್ಟಿದೆ. ಬೇರೆ ಎಲ್ಲಾದರೂ ಬಂದಿದ್ರೂ ಸ್ವಲ್ಪ ಯೋಚನೆ ಮಾಡ್ಬೋದಿತ್ತು, ಬಟ್ ಕಣ್ಣತ್ರನೇ ಬಂದುಬಿಟ್ಟಿದ್ದೆ. ಡಾಕ್ಟ್ರ್ ಹೇಳಿದ್ರು ಕಣ್ಣು ಅದು ಇದು ಮಾಡಬೇಕು, ಆಪ್ರೇಷನ್ ಮಾಡಿಸ್ಬೇಕು. ಬಟ್ ಅನಸ್ತೇಷಿಯಾ ಕೊಡೋದು ಇವಾಗ ಸ್ವಲ್ಪ ನಮ್ಮದು ಬೇಬಿ ಮಗು ಆದಮೇಲೆ ಅದಕ್ಕೆ ಸ್ವಲ್ಪ ದಪ್ಪ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಅನಸ್ತೇಷಿಯಾ ಮೈಯೆಲ್ಲ ಸ್ವಲ್ಪ ಜಾಸ್ತಿ ದಪ್ಪ ಆಗಿದೆಲ್ಲ, ಅದಕ್ಕೆ ಅನಸ್ತೇಷಿಯಾ ಕೊಡೋದು ಸ್ವಲ್ಪ ಕಷ್ಟ ಅಂದರು. ಅದಕ್ಕೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟರು, ಅದನ್ನು ನೋಡ್ತಾ ಇದ್ದೀರಿ. ಇನ್ನು 7 ಡೇಸ್ ಆದಮೇಲೆ ಹೋಗಬೇಕು.
ಇವತ್ತು ಕ್ಯಾಂಡಿಗೆ ಬಾತ್ ಮಾಡ್ಸಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಬಂಗಾರಿಗೆ.
ಬಾತಲ್ಲ, ಸ್ಪಾ.
Spa spa.
ಕ್ಯಾಂಡಿಗೆ ಇವತ್ತು ಸ್ಪಾ. ಲೈಫ್ ಕ್ಯಾಂಡಿ ಲೈಫಲ್ಲಿ ಫಸ್ಟ್ ಟೈಮು ಸ್ಪಾ.
ಗುಬ್ಬಿ. ನಮ್ಮ ಕೈಯಲ್ಲಿ ಮಾಡಿಸ್ಕೊಳ್ಳಲ್ಲ, ಅದಕ್ಕೋಸ್ಕರ ಹೋಗಿ ಅಲ್ಲಿ ಸ್ನಾನ ಮಾಡಿಸ್ಕೊಂಡು.
ನೋಡು ಹೆಂಗಿದಲ್ಲ ಅವಳು ಬುಲ್ಡಾಗ್ ಥರ.
ಏ ಬಿಡು, ನೋಡಕ್ಕಾಗಲ್ಲ ಅವಳು ಬಂಗಾರಿನ.
This is before spa ಎಲ್ಲ ಆದಮೇಲೆ ನಮ್ಮ ಕ್ಯಾಂಡಿ ಹೆಂಗೆ ರೆಡಿ ಆಗ್ತಲ್ಲ ನೋಡೋಣ. ಚೆನ್ನಾಗಿತ್ತು ಅಂದರೆ ರೆಗ್ಯುಲರಾಗಿ ಮಾಡಿಸ್ತೀರಿ, ಚೆನ್ನಾಗಿಲ್ಲ ಅಂದರೆ ನಾನೇ ಮಾಡಿಸ್ತೀನಿ.
ರೆಗ್ಯುಲರು ಸುಮ್ಮನೆ ವೇಸ್ಟ್ ವೇಸ್ಟ್.
ಚೆನ್ನಾಗಿಲ್ಲ ಅಂದರೆ ನಾನೇ ಮಾಡಿಸ್ತೀನಿ.
ಸರಿ.
ಒಂದು ಸತಿ ಲೈಫಲ್ಲಿ ಅದಕ್ಕೂ ಒಂದು ಸತಿ ಮಾಡಿಸ್ಬಿಡೋಣ. ಇವಾಗ ನಾವು ಹೆಂಗೆ ಲೈಫಲ್ಲಿ ಎಲ್ಲಾದರೂ ಒಂದು ಕಡೆ ಓಡ್ ಬಂದ್ಬಿಡೋಣ ಅಂತ ಅನ್ಸುತ್ತೋ ಹಂಗೆ ಅದಕ್ಕೂ ಲೈಫಲ್ಲಿ ಒಂದು ಟೈಮ್ ಮಾಡಿಸ್ಬಿಡೋಣ.
ಗಬ್ಬಿ ಆದ್ರೆ ನನ್ನ ಬಂಗಾರಿ ಇದು.
ಹೋಗಿ ಹೇರ್ ಕಟ್ಟು ಎಲ್ಲ ಫುಲ್ಲು ಪಾಲಿಶ್ ಗಿಲಿಶಿಂಗ್ ಎಲ್ಲ ಮಾಡಿಸ್ಬಿಡೋಣ, ನೋಡೋಣ.
ಸರಿ ಬಾ ಹೋಗೋಣ. ಹೋಗೋಣ.
ಬೇಬೆ ಬೇಬೆ.
ನಮ್ಮ ಕ್ಯಾಂಡಿ ಅಳ್ತಾ ಇದ್ಲು, ಅಂದರೆ ಪ್ಲೀಸ್ ನನ್ನ ಇಲ್ಲಿಂದ ಕರ್ಕೊಂಡೋಗಿ, ಎಲ್ಲಿಗೆ ಕರ್ಕೊಂಡು ಬಂದುಬಿಟ್ಟಿದ್ದೀರ, ನನ್ನ ಇಲ್ಲೇ ಬಿಟ್ಟೋಗ್ಬಿಡ್ತೀರೇನೋ ಅಂತ ಹೇಳ್ಬಿಟ್ಟು ಒಳ್ಳೆ ಚಿಕ್ಕ ಮಗು ಥರ ಯಾವುದೋ ಮಗುನ ಸ್ಕೂಲಿಗೆ ಬಿಟ್ಟು ಬಂದಿರೋ ಥರ ಅಳ್ತಾ ಇದ್ಲು. ಲಾಸ್ಟಲ್ಲಿ ಮುಗಿದ್ಮೇಲೂ ಹಂಗೆ ಏನು ಒಳ್ಳೆ ಮಗು ಸ್ಕೂಲಿಂದ ಬಿಟ್ಟರೆ ಹೆಂಗೆ ಓಡಿ ಬರುತ್ತೆ ಆ ಥರ ನಮ್ಮ ವಾಯ್ಸ್ ಕೇಳಿಬಿಟ್ಟು ಓಡಿ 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 ಬಂದ್ಲು. ರಿಕ್ವೆಸ್ಟ್ ಮಾಡ್ತಾ ಇದ್ದಾಳೆ ಅವನ್ನ, ಪ್ಲೀಸ್ ನನ್ನ ಕರ್ಕೊಂಡೋಗು, ಏನಕ್ಕೆ ಇಲ್ಲಿದ್ದೀಯ ಅಂತ. ನಾನು ಇದ್ದೀನಿ ಅವಳ ಜೊತೆಗೆ, ಕೇಜಲ್ಲೇ ಒಳಗೆ ಇದ್ದೀನಿ, ಬಟ್ ಆದರೂ ಅಳ್ತಾ ಇದ್ದಾಳೆ.
ಬಿಫೋರ್ ಆಫ್ಟರ್ ಆಫ್ಟರ್ ಹೇಗಿದೆ ನೋಡಿ.
ಫಸ್ಟ್ ಟೈಮು ಅವಳಿಗೆ ಸ್ಪಾ ಮಾಡಿಸಿದ್ದು. ಅದೇ ನಮಗೆ ಅಂತೂ ತುಂಬ ಖುಷಿಯಾಗೋಯ್ತು ಅವಳ ಮುಖ ನೋಡಿಬಿಟ್ಟು. ಅವಳ ಮುಖ ಹತ್ರ ಮಾತ್ರ ಕಟ್ ಮಾಡೋಕ್ಕೆ ಬಿಡ್ತಾ ಇದ್ದಿಲ್ಲ, ಅದಕ್ಕೋಸ್ಕರ ಸ್ಪಾಗೆ ಹೋಗಿದ್ದು, ಇಲ್ಲಾಂದರೆ ನಾವೇ ಇದು ಮಾಡಿಬಿಡ್ತಾಯಿದ್ರಿ. ಅವ್ರು ಹೆಂಗೆ ಕಂಟ್ರೋಲ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನೋಡಿ ಅವ್ರ ಹತ್ರ ನಾವು ಹೋದಾಗ ಆರಾಮಾಗಿ ಕಟ್ ಮಾಡಿಸ್ಕೊಂಡ್ಲು. ಅವರು ಏನು ಎದುರಿಸ್ತಾ ಇದ್ದಿಲ್ಲ, ಬಟ್ ಆರಾಮಾಗಿ ಕಟ್ ಮಾಡಿಸ್ಕೊಂಡ್ಲು. ಅವ್ರಿಗೆ ಒಂದು ಟೆಕ್ನಿಕ್ ಏನಾದರೂ ಗೊತ್ತಿರುತ್ತೆ ಅನಿಸುತ್ತೆ, ಅದಕ್ಕೆ ಆರಾಮಾಗಿ ಕಟ್ ಮಾಡಿಸ್ಕೊಂಡ್ಲು. ಮತ್ತು ಇದು ನಾಳೆ ಚಿಕ್ಕಬಳ್ಳಾಪುರ್ಗೆ ಹೋಗ್ತಾ ಇದ್ದೀರಲ್ಲ, ಅದಕ್ಕೆ ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸ್ಯಾರಿ ಇದು ಮಾಡ್ತಾಯಿದ್ದೀನಿ. ನನಗೆ ಈ ಬಾಟ್ಲ್ ಗ್ರೀನ್ ಸ್ಯಾರಿ ತುಂಬಾ ಇಷ್ಟ ನನಗೆ. ಅಂದರೆ ಇವಾಗ ಎಲ್ಲರಿಗೂ ತುಂಬ ಟ್ರೆಂಡಿಂಗಲ್ಲಿದೆ ಬಾಟ್ಲ್ ಗ್ರೀನ್ದು ಡ್ರೆಸ್ ಆಗಲಿ ಸ್ಯಾರೀಸೇ ಆಗಲಿ. ನನಗಿದು ಏನೋ ಒಂಥರ ಸ್ವಲ್ಪ ಅಟ್ರಾಕ್ಟಿವ್ ಆಯಿತು, ಅದಕ್ಕೆ ಸರಿ ಇದೇ ಹಾಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನಾನು ಆ್ಯಕ್ಚುಲಿ ಇದನ್ನ ಡಾಲ್ ಮೇಲೆ ಹಾಕಿ ಸ್ಯಾರಿ ಡ್ರ್ಯಾಪ್ ಮಾಡ್ಕೊತೀನಿ, ಬಟ್ ಸ್ವಲ್ಪ ರೂಮೆಲ್ಲ ಇನ್ನೂ ಕ್ಲೀನ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಸರಿ ಹಾಲಲ್ಲೇ ಮಾಡ್ಕೊಂಬಿಡೋಣ. ಫಸ್ಟೆಲ್ಲ ಡಾಲ್ದೆಲ್ಲ ಬರೋಕ್ಕಿಂತ ಮುಂಚೆ ಇದನ್ನು ಹೀಗೆ ಮಾಡ್ತಾಯಿದ್ದಿದ್ದಲ್ವ, ಅದಕ್ಕೋಸ್ಕರ ಹೀಗೆ ಮಾಡ್ತಾಯಿದ್ದೀನಿ. ಸ್ಯಾರಿನ ಐರನ್ ಮಾಡೋಕ್ಕೂ ನಾನು ಹೋಗಿಲ್ಲ, ಸುಮ್ಮನೆ ಯಾಕೆ ಹಂಗೆ ಫೋಲ್ಡ್ ಮಾಡೋಣ ಲೈಟಾಗಿರಲಿ ಅಂತ ಹೇಳ್ಬಿಟ್ಟು ಹಂಗೆ ಲೈಟಾಗಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಅಂದರೆ ಮನೆ ಹೀಗೆ ರೀಸೆಂಟಾಗಿ ಒಂದು 3-4 ಮಂತ್ಸ್ ಆಯಿತು, ಇನ್ನೂ ಸ್ವಲ್ಪ ಜಾಸ್ತಿ ಐಟಮ್ಸ್ ಇದೆ, ಸ್ವಲ್ಪ ಸ್ವಲ್ಪ ಕ್ಲಿಯರ್ ಮಾಡ್ತಾಯಿದ್ದೀನಿ ಐಟಮ್ಸು. ಇನ್ನೂ ಸ್ವಲ್ಪ ಇದೆ, ಅಲ್ಲೇ ಐರನ್ ಬಾಕ್ಸು ಎಲ್ಲೋ ಮಿಸ್ ಆಗಿದೆ, ಅದಕ್ಕೋಸ್ಕರ ನನಗೆ ಹಂಗೆ ಕೈಯಲ್ಲೇ ಮಾಡ್ಕೊತಾ ಇದ್ದೀನಿ. ಅಂದರೆ ಕೈ ಅಳತೆ, ಅದು ಅಂಗೈದು ಅಳತೆ ತೋರಿಸಿದ್ನಲ್ಲ, ಆ ಥರ ಅಳತೆ ಇಟ್ಕೊಂಡು ಸ್ಯಾರಿನ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಈಗ ಎಲ್ಲರೂ ಕಲ್ತಿದ್ದಾರೆ ಸ್ಯಾರಿ ಡ್ರ್ಯಾಪಿಂಗು. ನೆಕ್ಸ್ಟ್ ಟೈಮು ನಾನು ಯಾವಾಗಾದರೂ ಆರಾಮಾಗಿ ಕೂತು ಐರನ್ ಬಾಕ್ಸು ಇಲ್ಲ ಸ್ಟ್ರೈಟ್ನರ್ ಏನು ಸಿಕ್ಕಿದ್ರು ಡಾಲ್ ಮೇಲೆ ಹಾಕಿಬಿಟ್ಟು ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬಟ್ ಈಗ ಸ್ವಲ್ಪ ಅರ್ಜೆಂಟಲ್ಲೂ ಇದ್ದೆ, ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು, ತುಂಬ ಹೊತ್ತೇ ಆಗಿಬಿಟ್ಟಿತ್ತು. ಆಚೆ ಕೆಲಸ ಆ ಕೆಲಸ ಅಂತೆಲ್ಲ ಆಗಿಬಿಟ್ಟು ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಲೈಟಾಗಿ ಮಾಡ್ಕೊತಾ ಇದ್ದೀನಿ. ಬರೀ ಸೆರಗು ಮಾತ್ರ ಇವಾಗ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ, ಅದೊಂದು ಕಷ್ಟ ಆಗುತ್ತೆ. ಬೆಳಗ್ಗೆ ಬೇಕಾದ್ರೆ ಆರಾಮಾಗಿ ನೆರಿಗೆ ಹಿಡಿಬೋದು, ನೆರಿಗೆ ಏನು ಜಾಸ್ತಿ ಇದು ಮಾಡಲ್ಲ, ಸುಮ್ಮನೆ ನಾರ್ಮಲಾಗಿ ಇದು ಮಾಡ್ಕೊತೀನಿ. ಸೆರಗಿಗೆ ಮಾತ್ರ ಈ ಥರ ಬೇಕಿತ್ತು, ಬೆಳಿಗ್ಗೆ ಹೊತ್ತಲ್ಲಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇವಾಗೆ ಸರಿ ಮಾಡ್ಕೊತಾ ಇದ್ದೀನಿ.
ಮತ್ತು ನೈಟೇ ಲೇಟ್ ಆಗಿಬಿಡ್ತು, ತುಂಬ ಕೆಲಸ ಇತ್ತು, ಅದೆಲ್ಲ ಹಂಗೆ ಪೆಂಡಿಂಗ್ ಇಟ್ಬಿಟ್ಟು ಹಂಗೆ ಮಲ್ಕೊಂಬಿಟ್ಟೆ. ಬೆಳಿಗ್ಗೆ 6 ಗಂಟೆಗೆ ಎದ್ದೆ, ಎಲ್ಲ ಬೇಗ ಮುಗಿಸ್ಕೊಬಿಡೋಣ ಅಂತೇಳ್ಬಿಟ್ಟು, ಯಾಕಂದರೆ ಇಲ್ಲಿ 10 ಗಂಟೆಗೆ ಎಲ್ಲ ಬಿಡಬೇಕು ನಾವು, ಅದಕ್ಕೋಸ್ಕರ ಬೇಗ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಿಚನಲ್ಲಿ ಎಲ್ಲ ಹಂಗೆ ಇತ್ತು. ನೈಟ್ ಹಾಗೇ ಇಲ್ಲ, ಎಷ್ಟು ಇದು ಮಾಡಿದ್ರು ಆಗಿಲ್ಲ, ಅದಕ್ಕೋಸ್ಕರ ಹಂಗೆ ಬಿಟ್ಬಿಟ್ಟಿದ್ದೆ. ಅದನ್ನು ಬೆಳಿಗ್ಗೆ ಎಲ್ಲ ಕ್ಲಿಯರ್ ಮಾಡ್ಕೊತಾ ಇದ್ದೆ. ಮತ್ತು ಕಿಚನು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನೂ ಐಟಮ್ಸ್ ಎಲ್ಲ ಎತ್ತಬೇಕು ಕಿಚನಿಂದ, ಸ್ವಲ್ಪ ಟೈಮ್ ಸಿಕ್ಕಿದಾಗ ಎತ್ತೋಣ ಅಂದ್ಬಿಟ್ಟು. ಅವ್ರಿಗೆ ಮೊಟ್ಟೆ ಬಾಯ್ಲ್ ಇಕ್ಕಿದ್ದೆ, ಅದು ಒಡೆದೋಯ್ತು ನೀರಲ್ಲಿ. ಅವ್ರಿಗೆ ಅಂದರೆ ನೈಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಬೆಳಿಗ್ಗೆನೇ ಅನ್ನ ಮತ್ತು ಮೊಟ್ಟೆ ಬೇಯಿಸೋಕ್ಕಿಟ್ಟಿದ್ದೆ. ಅದಾದಮೇಲೆ ಕಾರೆಲ್ಲ ಕ್ಲೀನ್ ಮಾಡಬೇಕಿತ್ತು, ನಿನ್ನೆನೇ ಮಾಡಬೇಕಿತ್ತು. ಬಟ್ ನಿನ್ನೆ ರೆಡಿ ಮಾಡ್ಸೋಕ್ಕೆ ಸ್ವಲ್ಪ ಆಚೆ ಕೆಲಸಕ್ಕೆ ಅದಕ್ಕೆ ಟೈಮ್ ಆಗೋಯ್ತು. ಅದಕ್ಕೋಸ್ಕರ ಬೆಳಿಗ್ಗೆನೇ ಬೇಗ ಎದ್ಬಿಟ್ಟು, ಅಂದರೆ 7 ಗಂಟೆನೋ ಆಯಿತು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟಕ್ಕೆ ಮನೆಯಲ್ಲಿ. ಆಮೇಲೆ ಆಚೆ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ರಿ. ಇದೆಲ್ಲ ಕೆಲಸ ಮುಗಿಯೋಷ್ಟಕ್ಕೆ ಟೈಮ್ ಆಗೋಯ್ತು. ಅಂದರೆ ಫುಲ್ಲಾಗಿ ಒಳಗೂ ಕ್ಲೀನ್ ಮಾಡ್ಕೊಂಡ್ರಿ, ಒಳಗೆ ಫಸ್ಟು ಕ್ಲೀನ್ ಮಾಡ್ಕೊಂಡು ಆಮೇಲೆ ಹೊರಗೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಫಸ್ಟು ಒಳಗೆ ಕ್ಲೀನ್ ಮಾಡ್ತಾಯಿದ್ರಿ. ಒಳಗೆಲ್ಲ ಕ್ಲೀನ್ ಮಾಡಿ ಆಯಿತು, ಇವಾಗ ಹೊರಗೆ ಹೋಗಬೇಕು ಕ್ಲೀನ್ ಮಾಡೋಕ್ಕೆ. ಇದು ಕ್ಲೀನ್ ಮಾಡೋ ಅಷ್ಟಕ್ಕೆ 1-1.5 ಅವರ್ ಆಯಿತು. ಯಾಕಂದರೆ ಆಚೆ ಎಲ್ಲ ತುಂಬ ಡಸ್ಟ್ ಇತ್ತು. ನಮ್ಮ ಮನೆ ರೋಡ್ ಹತ್ರ ಇರೋದಕ್ಕೆ ಸ್ವಲ್ಪ ಡಸ್ಟ್ ಜಾಸ್ತಿ. ನಾವು ಒಂದು ಸ್ವಲ್ಪ ಕ್ಲೀನ್ ಮಾಡೋಷ್ಟಕ್ಕೆ ನೆಕ್ಸ್ಟ್ ಮತ್ತೆ ಡಸ್ಟ್ ಬಿದ್ದಿರುತ್ತೆ, ಎಲ್ಲ ಕ್ಲೀನ್ ಮಾಡೋಷ್ಟಕ್ಕೆ ಸಾಕಾಯಿತು.
ಬಾ ಸರಿ ಬಾ. ಹಿಂದೆ ಹೋಗ್ತೀಯಾ ಮುಂದೆ ಹೋಗ್ತೀಯಾ? ಶೂ ಬಿಚ್ಬಿಡು, ಇಲ್ಲ ಅಂದ್ರೆ ಅವಳಿಗೆ ಇರಿಟೇಟ್ ಆಗ್ತೈತೆ ಎಲ್ಲ. ಬಟ್ಟೆ ಅಲ್ಲಾಕ್ಬಿಡ್ಬೇಕಾಯ್ತಿಲ್ಲ ಅಂದ್ರೆ. ಇನ್ನೇನ್ ಸ್ವಲ್ಪ ದೂರ ಅಷ್ಟೇ. ಸರಿ ಆಯ್ತು, ಹೋಗು.
ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ಈ ಥರ ಏನಾದರೂ ಬೆಟ್ಟ ಗುಡ್ಡ ಅದರೊಳಗೆ ಗಿಡ ಮರಗಳು ಎಲ್ಲ ಇದ್ದರೆ ನಾನು ನೋಡಿಕೊಂಡೇ ಕೂತಿರ್ತೀನಿ. ಮತ್ತು ಫಂಕ್ಷನ್ ಹಾಲ್ ಹತ್ರ ರೀಚ್ ಆದ್ರಿ, ಅಲ್ಲೂ ನೇಚರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಂದು ಸೆಲ್ಫಿ ಇಟ್ಕೊಳ್ಳೋಣ ಅಂತ ಹೋದೆ, ನೋಡಿದ್ರೆ ವೀಡಿಯೋ ಮಾಡ್ಕೊಂಬಿಟ್ಟೆ. ಫಂಕ್ಷನ್ ಮುಗಿಸ್ಕೊಂಡು ನಾವು ಮನೆಗೆ ಬಂದು ಸ್ವಲ್ಪ ತುಂಬ ತಲೆನೋವ್ತಾಯಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಾವು ಇಲ್ಲಿ ಬರೋಷ್ಟಕ್ಕೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಆಲ್ಮೋಸ್ಟು 9 ಗಂಟೆ 10 ಗಂಟೆ ಆಗಿಬಿಟ್ಟಿತ್ತು. ಪಾಪ ಆದರೂ ನಮಗೋಸ್ಕರ ಕಾಯ್ತಾಯಿದ್ರು ಇವರು. ಅದಾದಮೇಲೆ ಕೇಕ್ ಕಟ್ ಮಾಡಿದ್ರು. ನನಗೆ ತುಂಬ ಇಷ್ಟ ನನ್ನ ತಮ್ಮಂದ್ರಂದರೆ ನನಗೆ ತುಂಬ ಇಷ್ಟ, 3 ಜನನು. ಅಂದರೆ ಚಿಕ್ಕ ವಯಸ್ಸಿಂದನೂ ಜಾಸ್ತಿ ಕಂಫರ್ಟ್ ಝೋನಲ್ಲಿ ಇವ್ರ ಜೊತೆ ತುಂಬ ಕಂಫರ್ಟ್ ಝೋನು, ಅಂದರೆ ಬೇರೆಯವ್ರಿಗಿನ್ನ ನಾನು ಸ್ವಲ್ಪ ಜಾಸ್ತಿ ಕಂಫರ್ಟ್ ಝೋನಲ್ಲಿ ಇರ್ತೀನಿ ಇವ್ರ ಹತ್ರ ಇದ್ದರೆ. ಚಿಕ್ಕ ಮಕ್ಳ ಥರನೇ ಆಗ್ಬಿಡ್ತೀವಿ ನಾವೆಲ್ಲ ಸೇರಿದ್ರೆ. ಅದಕ್ಕೆ ನನಗೆ ಆಲ್ಮೋಸ್ಟ್ ನಾನು ಇವ್ರ ಜೊತೆ ಇರೋದಕ್ಕೆ ತುಂಬ ಇಷ್ಟಪಡ್ತೀನಿ. ಮತ್ತು ನಮ್ಮ ಅಕ್ಕ ನಮ್ಮ ಅಣ್ಣ ಎಲ್ಲ ಇದ್ದಾರೆ, ಅವ್ರ ಜೊತೆನೂ ಅಷ್ಟೇ. ನಾವು ಒಂದು ಸರಿ ಏನಾದರೂ ಗ್ಯಾಂಗ್ ಎಲ್ಲಾದರೂ ಇದಾದ್ರೂ ಗೆಟ್ ಟುಗೆದರ್ ಆದ್ರೂ ನಾನು ಅವ್ರ ಜೊತೆ ಆರಾಮಾಗಿ ಕೂತ್ಕೊಡ್ತೀನಿ ನೋಡಿ. ಅವಾಗಿಂದ ಅದು ಕೇಕ್ ಮೇಲಿರೋ ಚಾಕ್ಲೇಟ್ನ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ದೀನಿ. ನನಗೆ ಕೇಕ್ ಮೇಲೆ ಒಂದು ಸ್ಲೈಸ್ ಸ್ಲೈಸ್ ಥರ ಚಾಕ್ಲೇಟ್ ಇರುತ್ತಲ್ಲ, ಅದು ತುಂಬ ಇಷ್ಟ. ನಾನು ಅಂದರೆ ಒಂಥರ ಮಕ್ಕಳ ಥರನೇ ಆಗ್ಬಿಡ್ತೀನಿ ಇವ್ರ ಜೊತೆ ಇದ್ದರೆ. ಅದಕ್ಕೆ ನನಗೆ ನನ್ನ ತಮ್ಮಂದ್ರಂದರೆ ತುಂಬಾ ಇಷ್ಟ. ಗೊತ್ತಿಲ್ಲ ಮುಂದಕ್ಕೆ ಎಲ್ಲ ಹೇಗಿರುತ್ತೋ ಗೊತ್ತಿಲ್ಲ, ಅಂದರೆ ಮದುವೆ ಆದಮೇಲೆ ಎಲ್ಲ, ಅಂದರೆ ಅವರು ಮದುವೆ ಆದಮೇಲೆ ಹೇಗಿರುತ್ತೋ ಗೊತ್ತಿಲ್ಲ. ಬಟ್ ಈಗಿರೋ ಇದನ್ನು ಎಂಜಾಯ್ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ನೆಕ್ಸ್ಟ್ ಗೊತ್ತಿಲ್ಲ, ಈಗ ಎಂಜಾಯ್ ಮಾಡೋಣ ಅಷ್ಟೇ. ಮತ್ತು ನಮ್ಮಮ್ಮ ಎಲ್ಲರಿಗೂ ಕೇಕ್ ಕಟ್ ಮಾಡಿಕೊಡ್ತಾಯಿದ್ರು. ಈಗ ಬರ್ತಾರೆ ನೋಡಿ ಬ್ಲೂ ಸ್ಯಾರಿಯಲ್ಲಿ ಅವರು, ನಮ್ಮ ಆಂಟಿ. ಅಂದರೆ ಏನೋ ಹುಷಾರಿಲ್ದಿರ, ಸ್ವಲ್ಪ ಚೆನ್ನಾಗೇ ಇದ್ದರು, ಹುಷಾರಿಲ್ದಿರ ನೋಡಿ ಇವರೇ ಹುಷಾರಿಲ್ದಿರ ಫುಲ್ಲು ತೀರಾ ಸಣ್ಣ ಆಗಿಬಿಟ್ಟಿದ್ದಾರೆ, ತುಂಬ ವೀಕ್ ಆಗಿಬಿಟ್ಟಿದ್ದಾರೆ. ಅಂದರೆ BP ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಅದಕ್ಕೆ ತುಂಬ ವೀಕ್ ಆಗಿಬಿಟ್ಟಿದ್ರು. ನಂಗೆ ನೋಡೋಕ್ಕೆ ಬೇಜಾರಾಗೋಯ್ತು ಅವ್ರನ್ನ ನೋಡಿ.
ಬಾಯ್. ಬೇಗ ದಪ್ಪ ಆಗ್ಬಿಡಿ ಸ್ವಲ್ಪ ಆದ್ರೂ, ಜಾಸ್ತಿ ವೀಕ್ ಆಗ್ಬಿಟ್ಟಿದ್ದೀರ. ಬಾಯ್
ಬಾಯ್ ಅಕ್ಕ, ಬಾಯ್
ಬಾಯ್.
ಬಾಯ್. ನಿಮ್ಮ ಜೊತೆಗೆ ಬರ್ತೀರಾ? ಬಾಯ್ ಅಂತ ಜೊತೆಗೆ ಹೋಗ್ತೀರಾ?
లే వాళ్ళే వేరే రోడ్డుకు పోయేది, మేమే వేరే రోడ్డుకు పోయేది.
అవునా? ಈ ಕಡೆ ಕಣೇನ, ಆ ಕ್ರಿಸ್ತು ಜಯಂತಿ ಕಾಲೇಜ್ ಕಡೆ.
ಏನು? ಅದೇ ಕ್ರಿಸ್ತ ಜಯಂತಿ ಪಕ್ಕ. మా కాపక్ ఇంకా దగ్గర.
ಬಾಯ್.
అవునా? ಸರಿ ಮನೆ.
ಬಾಯ್ ಕಾ, ಬಾಯ್ ಬಾಯ್ನಾ.
ಹ್ಞೂ, ಬಾಯ್.
ಫುಲ್ ಟೈರ್ಡ್ ಆಗ್ಬಿಟ್ಟಿದ್ಯಾನ? ಹೋಗಿ ನಿದ್ದೆ ಮಾಡೋದೇ ಇವಾಗ.
ಕಾರ್ತೋಲ್. ಬಾಯ್.
ಬಾಯ್ ಬಾಯ್.
ಸೊ ಇಷ್ಟೇ ಈ ವಿಡಿಯೋ. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.
Ride.